ಹಾಯ್ ಹಲೋ ಎಲ್ಲ ಹೇಗಿದ್ದೀರಾ? Welcome to YouTube channel. ಯಾರೆಲ್ಲ ತೇಜ ಭರತ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ತಪ್ಪಿದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಏನೂ ಬೇಜಾರು ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾ, ಇವತ್ತು ನಾವು ಮೈಸೂರಿಗೆ ಹೋಗ್ತಾ ಇದ್ವಿ. ನಾನು, ನನ್ನ ಮಗಳು, ನನ್ನ ಮಗ ಮತ್ತು ನಮ್ಮ ಹಸ್ಬೆಂಡು ಎಲ್ಲ ಅದಕ್ಕೆ ಮನೆಗೆ ಹೋಗ್ತಾಯಿದ್ವಿ. ಸ್ವಲ್ಪ ಹಾಗೆ ಕೆಲಸನೂ ಇತ್ತು ಮೈಸೂರಲ್ಲಿ ಅಂತ ಹೊರಟ್ವಿ. ಸಿರಿನ ಸ್ಕೂಲಿಂದ ಮುಗಿಸ್ಕೊಂಡು, ಸ್ಕೂಲಿಂದ ಕರ್ಕೊಂಡು ಮುಗಿಸ್ಕೊಂಡು ಬಂದ್ಲು. ಸ್ಕೂಲ್ಗೇನು ರಜೆಯನ್ನು ಹಾಕಿಸ್ಲಿಲ್ಲ, ಸಂಜೆ ಹೋದ್ರಾಯ್ತು ಅಂತ ಹಂಗಾಗಿ ಹೊರಟ್ವಿ. ನಾವು ಹೋಗೋ ಅಷ್ಟೊತ್ತಿಗೆ 5 ಗಂಟೆ, ಇಲ್ಲಿ ಮನೆ ಬಿಟ್ಟಾಗಲೇ 5 ಗಂಟೆ ಆಯಿತು. ನೋಡಿ, ಸ್ಕೂಲ್ ವ್ಯಾನ್ಗಳೆಲ್ಲ ಹೋಗ್ತಾ ಇದ್ದಾವೆ. ನಾವು ಸಾಗರಗಟ್ಟೆ ಮೇಲೆ ಹೋಗೋದು, ಈ ಕಡೆ ಹೋಗಲ್ಲ, ಕೆ ಆರ್ ನಗರ ರೂಟು ಹೋಗಲ್ಲ, ಹಿಂಗೆ ಹೋಗ್ತೀವಿ. ಸಾಗರಗಟ್ಟೆ ಮತ್ತು ನಾರಾಯಣಪುರ, ಕಿತ್ತೂರು, ದಗ್ನಾಳ್ ಸೈಡು ಅಂತಾರಲ್ಲ, ಆ ಸೈಡಲ್ಲಿ ಹೋಗ್ತಾಯಿದ್ದೀವಿ. ನೋಡಿ, ಗದ್ದೆ ಬಯಲೆಲ್ಲ ಎಷ್ಟು ಚೆನ್ನಾಗೈತೆ. ಕಟಾವು ಇನ್ನೇನು ಎಲ್ಲ ಗದ್ದೆ ಎಲ್ಲ ಬಂದೈತೆ. ನೆಕ್ಸ್ಟ್ ಟೈಮ್ ಹೋಗೋಷ್ಟೊತ್ತಿಗೆ ಗದ್ದೆ ಎಲ್ಲ ಕುಯ್ದಿರ್ತದೆ. ಅವಾಗ ಬರೀ ಎಲ್ಲ ಬಾಡ್ದಂಗಿರುತ್ತೆ. ಆಗಿಂತ ಇವಾಗೇನೋ ಒಂಥರ ಖುಷಿ. ಅದಕ್ಕೆ ಇದು ಲಾಸ್ಟ್ ವಿಡಿಯೋ. ಇನ್ನು ಗದ್ದೆ ಕಟಾವಾದರೆ ಇನ್ನು ಗದ್ದೆ ಫೋಟೋ ತೆಗೆದ್ರು ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಈ ವಿಡಿಯೋದಲ್ಲಿ ಒಂದು ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಮರ ಗಿಡಗಳನ್ನ ನೆಟ್ಟಿ. ಯಾಕಂದರೆ ನಮ್ಗೆ ಇವಾಗ ಪ್ರಯೋಜನ ಆಗದೆ ಇರಬಹುದು, ಮುಂದೆ ನಮ್ಮ ಮಕ್ಕಳಿಗೆ ಮತ್ತು ನಮ್ಮ ಮೊಮ್ಮಕ್ಕಳು ಅಂತಾರೆ ಅಲ್ವಾ, ಅವ್ರಿಗೆ ಉಪಯೋಗ ಆಗುತ್ತೆ. ಮರ ಗಿಡಗಳನ್ನ ನೆಟ್ಟರೆ ಹೆಚ್ಚು ಮಳೆ ಆಗುತ್ತೆ ಅಂತ ಹೇಳ್ತಾರೆ. ಒಂದು ಮರನ ಕಡಿದ್ರೆ ಯಾರಾದರೂ ಅದ್ರ ಬದಲು ಎರಡು ಗಿಡನಾದರೂ ನೆಡಿ. ನಾವು ಮರಗಳನ್ನೇ ನೆಡಲಿಲ್ಲ ಅಂದರೆ, ಇರೋ ಮರಗಳೆಲ್ಲನೂ ಕಟ್ಕೊಂಡು ಬಂದರೆ ಮುಂದೊಂದು ದಿನ ಮಳೆನೂ ಆಗಲ್ಲ ಅಂತ ಹೇಳ್ತೀನಿ. ಏನಾದರೂ ತಪ್ಪಿದರೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ನಾವು ಆವಾಗಲೇ ಹೇಳಿದ್ವಿ ಸಾಗರಗಟ್ಟೆ ಮೇಲೆ ಹೋಗ್ತೀವಿ ಅಂತ. ನೋಡಿ, ನೀರೆಲ್ಲ ಎಷ್ಟು ನೀಟಾಗಿ ತುಂಬ ಐತೆ, ನೀರೇ ಕಡಿಮೆ ಆಗಿಲ್ಲ, ಇನ್ನು ನೀರು ತುಂಬಾ ಇದೆ. ನನ್ನ ಮಗಳು ಹೇಳ್ತಾ ಅವಳೆ, ಅಮ್ಮ ಏನಮ್ಮ ಇಷ್ಟೊಂದು ನೀರೈತೆ ಅಂತ. ಅವಳು ಇಲ್ಲಿ ಫಿಶ್ ಹಿಡಿತಿದ್ರಲ್ವ, ನೋಡಿದ್ಲು. ಫಿಶ್ ತಗೊಂಡೋಗೋದ ಅಮ್ಮ ಅಂದ್ಲು. ಇವತ್ತು ನಾವು ಸೋಮವಾರ ಬೇಡ ಮಗಳೇ ಅಂತ ಹೇಳಿದೆ. ನೋಡಿ, ನೀರು ಸಖತ್ತು ಇನ್ನೂ ತುಂಬ್ದಂಗೆ ಇದೆ, ನೀರೊಂದು ಸ್ವಲ್ಪನೂ ಕಡಿಮೆ ಆಗಿಲ್ಲ. ನನ್ನ ಮಗ ಅಂತೂ ಸುಮ್ಮನೆ ಇರ್ತಾ ಇಲ್ಲ, ಸ್ವಲ್ಪ ಕೀಟ್ಲೆ ಮಾಡ್ತಾವನೆ, ನಂಗೆ ವೀಡಿಯೋ ಮಾಡೋಕ್ಕೂ ಕೊಡ್ತಾಯಿಲ್ಲ. ಫೈನಲಿ ನಾವು ಅಕ್ಕ ಮನೆಗೆ ಬಂದ್ವಿ ಇಲ್ಲಿ ವಾಲಕ್ಕೆ. ನೋಡಿ, ಇಲ್ಲಿ ನಮ್ಮ ಮುಂದೆ ಒಂದು ಹುಡುಗ ಪಾಸಾದ. ಅವನು ಎಷ್ಟು ಫಾಸ್ಟಾಗಿ ಬಂದ ಅಂದರೆ, ಇಲ್ಲಿ ಇವರು ದಾರಿಲಿ ಹೋಗ್ತವ್ರಲ್ಲ ಅವ್ರಿಗೂ ಕೂಡ ಹಾರನ್ ಹಾಕ್ಲಿಲ್ಲ. ದಯವಿಟ್ಟು ಹೇಳ್ತೀನಿ, ಚಿಕ್ಕ ಮಕ್ಳ ಕೈಲಿ ಬೈಕ್ ಕೊಡಬೇಡಿ. ಅವ್ರಿಗೇನು ಒಂದು ಖುಷಿ, ಬೈಕ್ ಓಡಿಸ್ತೀನಿ ಅನ್ನೋ ಒಂದು ಖುಷಿ ಇರ್ತದೆ. ಏನಾದರೂ ಬಿದ್ದರೆ, ಏನಾದರೂ ಏಟಾದರೆ ನೀವೇ ತುಂಬ ಕಷ್ಟಪಡೋದು. ಅದಕ್ಕೆ ಹೇಳ್ತಿದ್ದೀನಿ, 18 ವರ್ಷ ತುಂಬ ತನಕ ಮಕ್ಕಳಿಗೆ ಬೈಕ್ನ ಕೊಡಬೇಡಿ ಅಂತ ಹೇಳ್ತೀನಿ ದಯವಿಟ್ಟು.
ಅರ್ಥ ಮಾಡ್ಕೊಳ್ಳಿ, ಅವ್ನಿಗೇನು ಖುಷಿ ಗೊತ್ತಾ, ಇಲ್ಲಿ ನಮ್ಮ ಮುಂದೆ ಪಾಸಾದವನಿಗೆ ಬೈಕ್ ಓಡಿಸ್ತಾ ಇದ್ದಾನೆ ಒಂದು ಖುಷಿ. ನಾವು ಮುಂದೆ ಹಿಂಗೆ ನಾವು ಕ್ರಾಸ್ ಆದ್ವಿ, ಅವ್ನು ನೋಡಲೇ ಇಲ್ಲ, ಫುಲ್ ಫಾಸ್ಟಾಗಿ ಹೋದ. ಏನಾದರೂ ಬಿದ್ದಿದ್ರೆ ಕೈಕಾಲೆಲ್ಲ ಗ್ಯಾರಂಟಿ ಸ್ಕ್ರ್ಯಾಚೇ ಆಯ್ತಿದ್ದಿದ್ದು. ಬಟ್ ನಾವು ಸ್ಲೋ ಮಾಡ್ದೋ, ಅವ್ನು ಫಾಸ್ಟಾಗಿ ಹೋದ. ನೋಡಿ, ನನ್ನ ಮಗ್ಳಿಗೆ ಅವ್ರ ಅತ್ತೆ ಮನೆ ಅಂದರೆ ತುಂಬ ಖುಷಿ. ಏನು ಫಾಸ್ಟಾಗಿ ಹೋಯ್ತವಳೆ ಅಂದರೆ, ಅವ್ರ ಅತ್ತೆ ಸ್ಕೂಲ್ಗೆ ಹೋಗಿರ್ತಾರೆ ಟೀಚರು, ಮನೇಲಿ ಏನಿಲ್ಲ, ಬರೀ ನಮ್ಮ ಅತ್ತಿಗೆ ಮಗ ಸ್ಕೂಲಿಂದ ಬಂದಿರ್ತಾನೆ. ಮನೇಲಿ ಅವರ ಮಾವ ಅತ್ತೆ ಇಲ್ಲ, ಇಬ್ಬರು ಡ್ಯೂಟಿಗೆ ಹೋಗೋರೆ. ಬೆಲ್ ಮಾಡ್ತಾ ಅವಳೆ, ಅವಳು ಖುಷಿ ಎಷ್ಟು ಬೇಗ ಮನೆ ಒಳಗೆ ಹೋಗಲಿ ಅಂತಲೇ ಕಾಯ್ತಾ ಇದ್ಲು ಅವ್ರ ಅಣ್ಣನ ನೋಡೋಕ್ಕೆ. ಅವನು ಸ್ಕೂಲ್ ಮುಗಿಸ್ಕೊಂಡು ಬಂದಿದ್ದ, ಕದ ತೆಗ್ದ. ಫೈನಲಿ ನೋಡಿ ಅದಕ್ಕೆ ಮನೆಗೆ ಬಂದ್ವಿ ಅಂತ ಹೇಳ್ತಾ ಇದ್ದೀನಿ. ಹಂಗೆ ಸ್ವಲ್ಪ ಸಿಟಿಗೆ ಹೋಗ್ಬೇಕಿತ್ತು, ಸಿಟಿಗೆ ಹೋಗೋಣ ಅಂದ್ಕೊಂಡ್ವಿ. ಸಿಟಿಗೆ ಬಂದ್ವಿ ನಾನು ಮತ್ತು ಭರತ್ ಮತ್ತು ದೊಡ್ಡಮ್ಮ. ಅದಕ್ಕೆ ಮನೆಯಲ್ಲೇ ಮಕ್ಕಳನ್ನ ಇಬ್ಬರನ್ನ ಬಿಟ್ಬಿಟ್ಟು ಬಂದೆ. ಅವ್ರನ್ನ ಕರ್ಕೊಂಡು ಬರಲಿಲ್ಲ, ನೈಟ್ ಆಗಿತ್ತಲ್ವ, ಇನ್ನು ಇಬ್ಬರು ಏನಾದರೂ ಅಳ್ತಾ ಇರ್ತಾರೆ, ನಿದ್ದೆ ಮಾಡೋ ಟೈಮು ಅಂದ್ಬಿಟ್ಟು ಅವರಿಬ್ಬರೂ ಅಲ್ಲೇ ಬಿಟ್ಟು ಬಂದೆ. ಊಟ ಎಲ್ಲ ಮಾಡಿಕೊಂಡು ಲೇಟಾಗೆ ಹೊರಟ್ವಿ ನಾವು ಸಿಟಿಗೆ. ಹಂಗೆ ಸ್ವಲ್ಪ ಸಿಟಿಲಿ ಏನು ಕೆಲಸ ಇತ್ತು ಎಲ್ಲ ಮುಗಿಸ್ಕೊಂಡು ಹಂಗೆ ಮಾರ್ಕೆಟ್ಗೆ ಹೋಗೋಣ, ಮಾರ್ಕೆಟ್ ನೋಡೋಣ ಅಂತ ಮಾರ್ಕೆಟಿಗೆ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಎಲ್ಲ ತರಕಾರಿಗಳು, ಎಷ್ಟು ನೀಟಾಗಿ ಜೋಡಿಸವ್ರೆ. ನಾವು ಫಾರ್ಮರೇ, ನಾವು ಬೆಳೆದಿದ್ದಕ್ಕೆ ಒಂದೊಂದು ಸಲ ಕರೆಕ್ಟಾಗಿ ಬೆಳೆಗೆ ರೈಟೇ ಕೊಡಲ್ಲ. ನಾವು ಅಷ್ಟು ಕಷ್ಟಪಟ್ಟು ಮಾಡಿರ್ತೀವಿ, ಖರ್ಚು ಮಾಡಿರೋದ್ರಲ್ಲೂ ಉಳಿಯೋದು ಕಷ್ಟ ಆಗ್ಬಿಡ್ತದೆ. ಆ ಥರ ಈ ಫಾರ್ಮರ್ ಜೀವನ. ನಾವು 10,000 ಖರ್ಚು ಮಾಡಿದರೂ ಒಂದೊಂದು ಸಲ 5,000 ರೂಪಾಯಿ ಆಗೋದು ಕಷ್ಟ. ಲೇಬರ್ ಖರ್ಚು, ಗೊಬ್ಬರ, ಔಷಧಿ ಎಲ್ಲ ತುಂಬ ರೈಟ್ ಮಾಡವ್ರೆ. ಅವನ್ನ ನಾವು ಒಡ್ದು ಅದನ್ನೆಲ್ಲ ಕೆಲಸ ಮಾಡಿ ಅಷ್ಟೆಲ್ಲ ಬೆಳೆದ್ರು ಕೆಲವೊಂದು ಸಲ ನಮಗೆ ಕರೆಕ್ಟ್ ರೈಟೇ ಸಿಗಲ್ಲ. ನೋಡಿ ಇಲ್ಲಿ ಮಾರ್ಕೆಟೆಲ್ಲ ಎಷ್ಟು ನೀಟಾಗಿ ಹೂವೆಲ್ಲ ಜೋಡಿಸಿ, ಬಣ್ಣಗಳು, ಬಾಳೆಕಂದು ಎಷ್ಟು ನೀಟಾಗಿ ಇಲ್ಲಿ ನೋಡಿ ಎಷ್ಟು ನೀಟಾಗಿ ಗುಡ್ಡೆ ಹಾಕವ್ರೆ. ಅಲ್ಲೇ ನೋಡಿ ಹಸು ಕರು ಎಲ್ಲ ಅದನ್ನೇ ವೇಸ್ಟನ್ನು ಅದನ್ನೇ ತಿನ್ನಕ್ಕೆ ಬಂದವೆ. ಆ ಕಡೆ ಐತೆ ಹಸು ಕರು. ಪ್ಲಾಸ್ಟಿಕ್ ಹಾಕಬೇಡಿ, ಹಾಕೋದು ಹಾಕ್ತೀರ ನೀಟಾಗಿ ಹಾಕಿ ಅಂತ ಹೇಳ್ತಾ ಇದ್ದೀನಿ. ನೋಡಿ ಹೂವೆಲ್ಲ ಎಷ್ಟು ನೀಟಾಗಿ ಕಟ್ಟವ್ರೆ, ಎಷ್ಟು ಚೆನ್ನಾಗೈತೆ ಪಾಪ. ಇವ್ರು ನಾಳೆ ಮಾರಿದ್ರೆ ಪಾಪ ಇವ್ರಿಗೆ ಕಟ್ಟಿಟ್ಟಿರೋದು ಮಾರಿದ್ರೆ ಒಂದು ರೈಟ್ ಸಿಗುತ್ತೆ. ಏನಾದರೂ ಅದು ಮಿಕ್ತು ಅಂದರೆ ಎಲ್ಲ ವೇಸ್ಟ್ ಅಂದರೆ ಪಾಪ ಅವ್ರದ್ದು ಎಷ್ಟು ಕಷ್ಟ ಇರ್ತದಲ್ವ. ಒಬ್ಬೊಬ್ರದ್ದು ಒಂದೊಂದು ಥರ ಕಷ್ಟ ಜೀವನಗಳು. ನಾವು ಫಾರ್ಮರ್ ಬೆಳೆದು ತಂದು ಕೊಡ್ತೀವಿ, ನಮಗೆ ಸರಿಯಾದ ಬೆಲೆ ಕೊಡಲ್ಲ. ಇವರು ನಮ್ಮ ಹತ್ರ ಕೊಂಡ್ಕೊಂಡು ಇವ್ರು ಮಾರ್ತಾರೆ. ಇವ್ರಿಗಿಂತ ತೊಗೊಳೋರ್ಗೆ ಇನ್ನೂ ಕಷ್ಟ, ಯಾಕಂದರೆ ಒಂದಕ್ಕೆರಡು ರೈಟ್ ಇರ್ತದೆ ಪಾಪ. ಸ್ವಲ್ಪ ಸೇವಂತಿಗೆ ಹೂ ತೊಗೊಳ್ಳೋಣ ಮನೆಗೆ ಅಂದ್ಕೊಂಡೆ, ಚೆನ್ನಾಗಿತ್ತು, ಅದಕ್ಕೆ ಸೇವಂತಿಗೆ ಹೂ ತೊಗೊಂಡೆ. ಹಾಗೆ ಬರ್ತಾ ಹೆಣ್ಮಕ್ಳಿಗೆ ಇವು ಬಳೆ ಅಥವಾ ಇವೇನೇ ಸರ ಆಗಲಿ ಏನೇ ಆದರೂ ನೋಡಿತ್ತು ತುಂಬ ಆಸೆ. ಹಂಗಾಗಿ ನಾನು ಒಂದೆರಡು ತೊಗೊಂಡು ಹೊರಟ್ವಿ. ನಾವು ಕಾರ್ನ ಅಲ್ಲೇ ನಿಲ್ಲಿಸಿ ಬಂದಿದ್ವಿ, ಆಟೋದಲ್ಲೇ ಹೊರಟ್ವಿ. ಮಾರ್ಕೆಟು ಸಿಟಿ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಹೊರಟಿದ್ದಾಯಿತು. ಇನ್ನೇನು ಮನೆ ಹತ್ರ ಬಂದ್ವಿ, ಮನೆ ಹತ್ರಕ್ಕೆ ಬಂದ್ವಿ. ಇಲ್ಲಿ ನಮ್ಮ ಮುಂದೆ ಒಂದು ಹುಡುಗ ಕೂತಿತ್ತು, ಪಾಪ ಅವ್ರ ಅಮ್ಮಂಗೆ ಫುಲ್ ಟಾರ್ಚರ್ ಕೊಡ್ತಿತ್ತು, ಸುಮ್ಮನೆ ಇರ್ತಾನೆ ಇರಲಿಲ್ಲ. ಅಮ್ಮ ನಡಿ ಮನೆಗೆ ಹೋಗೋಣ ಅಂತ ಆಟೋದವ್ರು ಸ್ವಲ್ಪ ವೆಯ್ಟ್ ಮಾಡ್ತಿದ್ರು, ಇನ್ನೂ ಜನಗಳು ಹತ್ತಿಲ್ಲ ಅಂತ. ಫೈನಲಿ ಮನೆಗೆ ಬಂದ್ವಿ. ನನ್ನ ಮಗ ನಮ್ಮ ಅಕ್ಕನ್ನೇ ನನ್ನ ಅನ್ಕೊಂಬಿಟ್ಟು ಅವ್ರ ಹತ್ರನೇ ಆಟ ಆಡ್ತಾಯಿದ್ದ. ನಾನು ಬರೋಕ್ಕಿಂತ ಮುಂಚೆನೇ ಮಲಗಿಸೋಗಿದ್ದೆ, ಎದ್ದಿದ್ದ. ನೋಡಿ ಹೆಂಗೆ ಆಟ ಆಡ್ತವನೆ. ಈ ಥರ ಇತ್ತು ವಿಡಿಯೋ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.